ಆತ್ಮೀಯ ವೀಕ್ಷಕರೇ, ಸಾಕಷ್ಟು ಜನ ವೀಕ್ಷಕರು ನನಗೆ ಕರೆ ಮಾಡಿ ಶಿವಮೊಗ್ಗ ನಗರದಲ್ಲಿ ಕಡಿಮೆ ಬೆಲೆಯ ಮತ್ತು ಹೆಚ್ಚು ಬೆಲೆಯ ಕಲ್ಯಾಣ ಮಂದಿರಗಳ ಒಂದು ವಿವರವನ್ನು, ಕಲ್ಯಾಣ ಮಂದಿರ, ಹಾಲು ಈ ಥರದೆಲ್ಲ ವಿವರವನ್ನು ಕೊಡ್ರಿ, ಸಾಕಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅಂತೇಳಿ ಕೇಳ್ತಾಯಿದ್ರು. ಹಾಗಾಗಿ ಇವತ್ತು ನಾನು ಶಿವಮೊಗ್ಗ ನಗರದ ಹೃದಯ ಭಾಗವಾದಂಥ ಶಂಕರ ಮಠ ರಸ್ತೆಯಲ್ಲಿರ್ತಕ್ಕಂಥ ಶ್ರೀ ಶಂಕರ ಕೃಪಾ ಅಂತಕ್ಕಂಥ ಒಂದು ಹಾಲಿಗೆ ಬಂದಿದ್ದೀನಿ. ಈ ಹಾಲಲ್ಲಿ ಏನೆಲ್ಲ ಸೌಲಭ್ಯ ಸಿಗುತ್ತೆ, ಯಾವ ರೀತಿ ಇದೆ, ತುಂಬಾ ಕಡಿಮೆ ಬೆಲೆಯಲ್ಲಿ ಆಗೋಂಥ ಒಂದು ಹಾಲಿದೆ ಇದು. ಇದನ್ನು ಪರಿಚಯಿಸ್ತಕ್ಕಂಥ ಒಂದು ಕೆಲಸವನ್ನು ನಾನು ಮಾಡ್ತೀನಿ. ಬನ್ನಿ, ಶಂಕರ ಕೃಪಾ ಹೇಗಿದೆ, ಏನೆಲ್ಲ ಸೌಲಭ್ಯ ಇದೆ, ಇದನ್ನು ತೋರಿಸೋಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ವೀಕ್ಷಕರು. ಈ ಒಂದು ಹಾಲು ಎರಡು ಅಂತಸ್ತಿನಲ್ಲಿದೆ. ಮೊದಲನೇ ಅಂತಸ್ತಿನಲ್ಲಿ ಅಡುಗೆ ಮನೆ ಮತ್ತು ಊಟದ ಹಾಲಿದೆ. ಬನ್ನಿ, ಈ ಒಂದು ಹಾಲಿನ ಮಾಲೀಕರ ಹತ್ರ ಮಾತಾಡ್ಸೋಣ, ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಮತ್ತು ಎಷ್ಟೆಷ್ಟು ಚಾರ್ಜಸನ್ನು ಯಾವ್ಯಾವ ಕಾರ್ಯಕ್ರಮಕ್ಕೆ ಮಾಡ್ತಾರೆ ಅಂತೇಳಿ ಅವ್ರ ಹತ್ರನೇ ಮಾತಾಡಿ ನಿಮಗೆ ತಿಳಿಸೋಂಥ ಒಂದು ಪ್ರಯತ್ನನ ಮಾಡ್ತೀನಿ ಸ್ನೇಹಿತರೆ. NK Kannada TVಯಿಂದ ನಾವು ಬಂದಿದ್ವಿ. ಇವತ್ತು ಶಿವಮೊಗ್ಗ ನಗರದಲ್ಲಿರ್ತಕ್ಕಂಥ ಹಾಲ್ಗಳು ಮತ್ತು ಕಲ್ಯಾಣ ಮಂದಿರಗಳನ್ನು ಜನರಿಗೆ ಪರಿಚಯಿಸ್ತಕ್ಕಂಥದ್ದು, ಅಲ್ಲಿ ಏನೆಲ್ಲ ಸೌಲಭ್ಯ ಸಿಗುತ್ತೆ ಮತ್ತು ಎಷ್ಟು ಜನರಿಗೆ ಅವಕಾಶ ಆಗುತ್ತೆ, ಎಷ್ಟು ಬೆಲೆ ಇರುತ್ತೆ, ಇದನ್ನೆಲ್ಲ ಜನರಿಗೆ ತಿಳಿಸೋಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ನಿಮ್ಮ ಶ್ರೀ ಶಂಕರ ಕೃಪಾ ಹಾಲನ್ನು ನೋಡಿದ್ವಿ, ತುಂಬಾ ಚೆನ್ನಾಗಿದೆ, ತುಂಬ ರಿಯಾಯಿತಿ ದರದಲ್ಲಿ ಕೂಡ ಕೊಡ್ತೀರಾ ಅಂತೇಳಿ ಸಾಕಷ್ಟು ಹೆಸರುವಾಸಿಯಾಗಿದೆ. ಹಾಗಾಗಿ ಇದ್ರ ಬಗ್ಗೆ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತೇಳಿ ಬಂದಿದ್ದೀನಿ. ಮೇಡಮ್, ನಿಮ್ಮ ಈ ಒಂದು ಹಾಲ್ನಲ್ಲಿ ಎಷ್ಟು ಜನರಿಗೆ ಅವಕಾಶ ಆಗುತ್ತೆ ಮೇಡಮ್?
ಸರ್, ನಮ್ದು ಹಾಲ್ ಅಂದರೆ 500 ಜನ ಕೆಪಾಸಿಟಿ ಅಂತ ನಾವು ಹೇಳಿ ಇದು ಮಾಡ್ತೀವಿ. ಅಂದರೆ ಅದು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಜನಗಳ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಎರಡು ಥರದ ಹಾಲ್ ಇರುತ್ತೆ. 150 ಜನಕ್ಕೆ ಒಂದು ಹಾಲ್ ಅಂತ ಹೇಳಿ ಕೊಡ್ತೀವಿ. 150ರ ಮೇಲೆ ದಾಟಿ 200 ಮೇಲೆ ದಾಟಿದ್ರೆ ಎರಡು ಹಾಲು ಅಂತ ಹೇಳ್ಕೊಂಡು ನಾವು ಕೊಡ್ತೀವಿ. ಅದು ಜನದ ಮೇಲೆ ಡಿಪೆಂಡು ಅಂತ ಹೇಳ್ಕೊಂಡು ನಾವು ಅದ್ರದ್ದು ದರನ ಫಿಕ್ಸ್ ಮಾಡ್ತೀವಿ.
ಅಂದರೆ 150 ಜನರಿಂದ ಹಿಡಿದು 500 ಜನರವರೆಗೂ ಕೊಡ್ತೀರಾ
ಹಾಂ, 500 ಜನ ತನಕನೂ ಆಗುತ್ತೆ. ಏಕೆಂತ ಹೇಳಿದ್ರೆ ನಾವು ಎರಡು ಹಾಲು ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ರೆ, ಈಗ ಒಂದು 100 ಜನ ಕೆಪಾಸಿಟಿ ಇರೋರು ಅಥವಾ 150 ಜನ ಫಂಕ್ಷನ್ ಹಾಲ್ ಇದು ಮಾಡ್ಕೊಳ್ಳೋ ಫಂಕ್ಷನ್ ಮಾಡೋ ಜನಗಳಿಗೆ ಏನಾಗುತ್ತೆ, ಜಾಸ್ತಿ ಆಗುತ್ತೆ, ಈ ಹಾಲಿನ ರೇಟ್ ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಎಷ್ಟು ಜನ ಕೆಪಾಸಿಟಿ ಇರುತ್ತೋ ಆ ಜನ ಲೆಕ್ಕಕ್ಕೆ ಅದು ಅಷ್ಟು ಜನದ ಇದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಹಾಲ್ ಅಂತ ನಾವು ಕೊಡ್ತೀವಿ. ಆಗ ಅವರಿಗೆ ದರ ಕಡಿಮೆನೂ ಆಗುತ್ತೆ, ಅವ್ರಿಗೊಂದು ಅಫೋರ್ಡಬಲ್ ರೇಟಲ್ಲೂ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಆ ಥರ ಒಂದು ಪಾರ್ಟಿಷನ್ ಥರ ಮಾಡ್ಕೊಂಡಿದ್ದೀವಿ. ಸೊ ಅದರಲ್ಲಿ ನಾವು ಇದು ಎಲೆಕ್ಟ್ರಿಸಿಟಿ ಚಾರ್ಜ್ ಆಗಲಿ, ವಾಟರ್ದಾಗಲಿ, ಲಿಫ್ಟ್ ಫೆಸಿಲಿಟಿನೂ ಇರುತ್ತೆ. ಎಲ್ಲ ಜನಗಳಿಗೆ ಬಂದು ಹೋಗಲಿಕ್ಕೆ, ವಯಸ್ಸಾದವ್ರಿಗೆ ಇವಾಗ ಹತ್ತಲಿಕ್ಕೆಲ್ಲ ಕಷ್ಟ ಅಂತ ಹೇಳ್ತಾರೆ. ಅದರಿಂದ ಆ ಒಂದು ಫೆಸಿಲಿಟಿನೂ ನಾವು ಅದರಲ್ಲೇ ಮಾಡಿಕೊಡ್ತೀವಿ.
ಸ್ನೇಹಿತರೆ.
ಶಿವಮೊಗ್ಗ ನಗರದಲ್ಲಿರ್ತಕ್ಕಂಥ ಕಲ್ಯಾಣ ಮಂದಿರಗಳು, ಹಾಲ್ಗಳು ಯಾವ ರೀತಿ ಇದೆ, ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ, ಅದಕ್ಕೆ ಬೆಲೆ ಎಷ್ಟಿರುತ್ತೆ, ಇದನ್ನೆಲ್ಲ ತೋರಿಸೋಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ನೀವು ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತೀರೋ ಅವರು ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಬೆಲ್ ಬಟನ್ ಒತ್ತಿ ಮುಂದಿನ ಈ ರೀತಿ ನೂರಾರು ವಿಡಿಯೋಗಳನ್ನು ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ತಿಳಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.